ನಮಸ್ತೆ ವೀಕ್ಷಕರೇ, Mendu News ನೆಟ್ವರ್ಕ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ವೀಕ್ಷಕರೇ, ಇವತ್ತು ಗೌರಿ ಹಬ್ಬ ಇದೆ. ಗೌರಿ ಹಬ್ಬದ ಸಂಭ್ರಮ ಎಲ್ಲೆಲ್ಲೂ ಕಾಣಿಸ್ತಾ ಇದೆ. ಎಲ್ಲೆಲ್ಲೂ ಮಹಿಳೆಯರು ರಂಗುರಂಗಾಗಿ ರೆಡಿಯಾಗಿ ಹಬ್ಬದ ಖರೀದಿ ಕೂಡ ಪರಾಟೆಯಾಗಿ ಭರ್ಜರಿಯಾಗಿ ನಡೀತಾ ಇದೆ. ಇನ್ನು ಇವತ್ತು ತವರು ಮನೆಯಿಂದ ಹೆಣ್ಮಕ್ಳಿಗೆ ಬಾಗಿಣ ಕೂಡ ಬರುತ್ತೆ, ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಹಾಗಾಗಿ ಎಲ್ಲ ಹೆಣ್ಮಕ್ಳು ಸಹ ಖುಷಿಯಿಂದ ಈ ಒಂದು ಗೌರಿ ಹಬ್ಬವನ್ನು ಆಚರಿಸ್ತಾರೆ ಅಂತ ಎಲ್ಲ ಹೆಣ್ಮಕ್ಳಿಗೂ ಹಾಗೂ ಸಮಸ್ತ ನಾಡಿನ ಜನತೆಗೂ ಗೌರಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ವಿಷಯಕ್ಕೆ ಬರೋಣ. ಶಾಲಾ ವಾಹನ ಹಾಗೂ ಬಸ್ ಭೀಕರ ಡಿಕ್ಕಿಯಾಗಿ ಎರಡು ಮಕ್ಕಳು ದುರ್ಮರಣ ಆಗಿದ್ದಾರೆ, ಅಂದರೆ ಸಾವನ್ನಪ್ಪಿದ್ದಾರೆ. ಮೂರು ಮಕ್ಕಳ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮತ್ತು 18 ಜನ ಮಕ್ಕಳಿಗೆ ತೀವ್ರ ಗಾಯ ಕೂಡ ಆಗಿದೆ. ಅದಲ್ಲದೆ ಒಂದಿಬ್ಬರು ಜನ ಮಕ್ಳಿಗೂ ಸಹ ಕಾಲು ಕಟ್ಟಾಗಿದೆ, ಅಂದರೆ ಅರ್ಧಕ್ಕೆ ಕಾಲು ಕಟ್ಟಾಗಿದೆ. ಈ ಒಂದು ಘಟನೆಯನ್ನು ನೆನೆಸ್ಕೊಂಡ್ರೆ ವೀಕ್ಷಕರೇ ತುಂಬ ನೋವಾಗುತ್ತೆ. ಹಬ್ಬ ಇರೋ ಗಣೇಶ ವಿಘ್ನಗಳನ್ನು ನಿವಾರಣೆ ಮಾಡುವಂತಹ ಈ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ವಿಘ್ನ ಉಂಟಾಗಿರೋದಾಗಲಿ, ಅವಘಡ ಉಂಟಾಗಿರೋದಾಗಲಿ ತುಂಬ ನೋವಾಗ್ತಾ ಇದೆ. ಆ ಒಂದು ತಾಯಿ, ಆ ಮಕ್ಕಳ ತಂದೆ ತಾಯಿ ಏನಿದ್ದಾರೆ ಅವರ ನೋವು ಯಾರೂ ಸಹ ತೆಗೆದುಕೊಳ್ಳೋಕ್ಕಾಗಲ್ಲ. ಅವ್ರಿಗೆ ಸಾಂತ್ವನ ಹೇಳ್ಬೋದಷ್ಟೇ ನಾವು. ನಮ್ಮ ಕಡೆಯಿಂದ ಕೂಡ ಅವರಿಗೆ ಈ ನೋವನ್ನು ಭರಿಸುವಂತಹ ಶಕ್ತಿ ಭಗವಂತ ಕೊಡಲಿ. ಇದು ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯ ಶಾಲಾ ವಾಹನ ಮತ್ತು ಸಾರಿಗೆ ಬಸ್ ನಮಗೆಲ್ರಿಗೂ ಗೊತ್ತಿರುವಂಥದ್ದು. ಈ ನಡುವೆ ಅಂತೂ ಈ ಬಸ್ಗಳಾಗಿರ್ಬೋದು, ಈ ಟ್ಯಾಂಕರು, TT ಗಾಡಿಗಳು ಮತ್ತು ಗೂಡ್ಸ್ ಗಾಡಿಗಳು, ಈ ಒಂದು ಇವೆಲ್ಲ ಒಂದು ರೀತಿಯಾಗಿ ಅಕ್ಕಪಕ್ಕ ಯಾರು ಜನ ಓಡಾಡ್ತಿದ್ದಾರೆ ಅಥವಾ ಬೇರೆ ವೆಹಿಕಲ್ಗಳಂದರೆ ನಮಗಿಂತ ಚಿಕ್ಕ ವೆಹಿಕಲ್, ಒಂದು ಟೂ ವೀಲರ್ ಆಗಿರ್ಬೋದು. ಎಷ್ಟೋ ಜನ ಹೆಣ್ಮಕ್ಳು ಸಹ ಟೂ ವೀಲರ್ಗಳು ಓಡಿಸ್ತಿರ್ತಾರೆ. ಇವೆಲ್ಲ ಬರ್ತಾ ಇದ್ದಾವೆ ಅಂತಲೂ ಸಹ ನೋಡಲ್ಲ. BMTC, KSRTC bus ಆಗಿರ್ಬೋದು, ಖಾಸಗಿ ಶಾಲಾ ವಾಹನಗಳಾಗಿರಬಹುದು, TTಗಳು, ಇವೆಲ್ಲನೂ ಅಷ್ಟೇ ಒಂದು ರೀತಿಯಾದಂಥ ಕೇರ್ಲೆಸ್ಸು. ಇದು ಆ ಕೇರ್ಲೆಸ್ಸಿಂದ ಆಗಿದೆಯೋ ಅಥವಾ ಏನು ಆಗಿದೆಯೋ ಗೊತ್ತಿಲ್ಲ ವೀಕ್ಷಕರೇ. ಯಾಕಂದರೆ ಟೈಮ್ ಆಗೋಗಿರುತ್ತೆ, ಆಗಲಿ ಬಿಡಿ, 5 ನಿಮಿಷ ಲೇಟ್ ಆಗುತ್ತಷ್ಟೇ. ಈಗ ಇಷ್ಟು ಜನ ಮಕ್ಕಳು ಸಾವಾಗಿದೆ, ನೋವಾಗಿದೆ, ಇದಕ್ಕೆಲ್ಲ ಯಾರು ಹೊಣೆ ಆಗ್ತಾರೆ? ಹಾಗಂತ ನಾನು ಡ್ರೈವರ್ದು ತಪ್ಪು ಅಂತ ಅಲ್ಲ, ಒಂದು ರೀತಿಯಾಗಿ ನೆಗ್ಲಿಜೆನ್ಸಿ ಇರಬಹುದಾ? ಇನ್ನು ಯಾವ ಭಾಗ ಅಂತ ನಾವು ನೋಡೋದಾದರೆ ರಾಯಚೂರು ಅಲ್ಲಿ ಆಗಿರುವಂತಹ ಇದು ಘಟನೆ. ಆ ಭಾಗದಲ್ಲಿ ಮಾತ್ರ ಅಲ್ಲ, ಇದು ಎಲ್ಲ ಭಾಗದಲ್ಲೂ ಆಗ್ತಾನೆ ಇರುತ್ತೆ. ನಮ್ಮ ಭಾಗದಲ್ಲೂ ಸಹ ನಾವು ನೋಡ್ತಾನೆ ಇರ್ತೀವಿ. KSRTC, BMTC ಏನು ತಿಂಗ್ಳಿಗೋ 2 ತಿಂಗ್ಳಿಗೋ ಈ ಒಂದೊಂದು ಜೀವನ ಬಲಿ ತಗೊಳ್ತಾನೆ ಇರ್ತಾರೆ. ಮಕ್ಕಳು ತುಂಬಿರ್ತಾರೆ. ಅಟ್ಲೀಸ್ಟು ಶಾಲಾ ವಾಹನ ಅಂದಾಗ ಅದರಲ್ಲಿ ಮಕ್ಕಳಿದ್ದಾರೆ ಅನ್ನೋದು ಕೂಡ ಅರಿವಿರಬೇಕಲ್ವ ಆತನಿಗೆ. ಈಗ ಜೀವ ಏನೋ ಹೋಗ್ಬಿಟ್ಟಿದೆ, ಇನ್ನು ಉಳಿದಂತಹ ಮಕ್ಕಳಿಗೆ ಕಾಲು ಕಟ್ಟಾಗಿದೆ.
ನಾವು ನೋಡ್ಬೋದು ವೀಕ್ಷಕರೇ, ಇಲ್ಲಿ ಇಬ್ಬರು ಮಕ್ಕಳು ಕಾಲು ಕೂಡ ಕಟ್ಟಾಗಿದೆ. ಅರ್ಧಂಬರ್ಧ ಒಂದು ರೀತಿ ಜೀವ ಹೋಗಿರೋದು ಒಂದು ಕಡೆ ನೋವಾದರೆ, ಈ ಕಾಲು ಕಳ್ಕೊಂಡಿದ್ದಾರೆ. ಆ ಒಂದು ಮಕ್ಕಳು ಮುಂದಿನ ಭವಿಷ್ಯ ಹೇಗೆ, ಅವರ ಜೀವನ ಹೇಗೆ, ಆ ಒಂದು ನೋವು ಯಾರು ತಡೀತಾರೆ ಅದನ್ನು? ಎಷ್ಟೋ ಕನಸು ಕಂಡಿರ್ತಾರೆ ಮುಂದಿನ ಜೀವನದ ಭವಿಷ್ಯದ ಬಗ್ಗೆ ಆ ಮಕ್ಕಳು, ಆ ಮಕ್ಕಳ ತಂದೆ ತಾಯಿಗಳಾಗಿರಬಹುದು, ಅವರು ಅಷ್ಟೇ ನಮ್ಮ ಮಕ್ಕಳನ್ನು ಹೇಗೆಲ್ಲ ಬೆಳೆಸಬೇಕು, ಮುಂದೆ ಅವರ ಜೀವನವನ್ನು ಹೇಗೆಲ್ಲ ರೂಪಿಸ್ಬೇಕು ಅನ್ನೋ ಒಂದು ಕನಸು ಸಹ ಕಟ್ಕೊಂಡಿರ್ತಾರೆ. ಆ ಒಂದು ಅದೆಲ್ಲದಕ್ಕೂ ಸಹ ಈ ರೀತಿಯಾದಂತಹ ಅಪಘಾತ ಎಲ್ಲೋ ಒಂದು ಕಡೆ ನೋವು ತಂದಿದೆ. ನಾನು ಡ್ರೈವರ್ಗಳಾಗಿರ್ಬೋದು ಇವ್ರಿಗೆಲ್ಲ ಹೇಳೋದಿಷ್ಟೇ, ಅದು ಯಾವುದೇ ಒಂದು ವೆಹಿಕಲ್ ಆಗಿರಲಿ ಸ್ವಲ್ಪ ಜಾಗರೂಕತರಾಗಿ ಗಾಡಿಗಳನ್ನು ಓಡಿಸಿ. ಲೇಟ್ ಆಗಿರ್ಬೋದು, 5 ನಿಮಿಷ ಲೇಟ್ ಆಗುತ್ತೆ ಅಷ್ಟೇ, ಬಿಟ್ಬಿಡಿ. ಯಾಕೆ ನೀವು ಓವರ್ಟೇಕ್ ಮಾಡೋಕೆ ಹೋಗ್ತೀರಾ? ಅಕ್ಕಪಕ್ಕ ವೆಹಿಕಲ್ 5 ನಿಮಿಷ ಅವ್ರು ಹೋಗ್ತಾರಾ ಹೋಗಲಿ, ನಿಮ್ಮ ಗಾಡಿಯಲ್ಲಿ ಇರುವಂತಹ ಮಕ್ಕಳಾಗಿರಬಹುದು ಅಥವಾ ಪ್ಯಾಸೆಂಜರ್ಸ್ ಅಂತ ನಾವೇನು ಹೇಳ್ತೀವಿ ಅವರಾಗಿರ್ಬೋದು, ಪ್ರಯಾಣಿಕರು ಬಸ್ಸುಗಳಲ್ಲಿ ಎಲ್ಲರೂ ಇರ್ತಾರೆ. ನಿಮಗೂ ಅಷ್ಟೇ, ಡ್ರೈವರ್ಗಳಿಗೆ ನಿಮಗೂ ಸಹ ಹೆಂಡ್ತಿ ಮಕ್ಕಳು ನಿಮ್ಮನ್ನೇ ನಂಬ್ಕೊಂಡಿರುವಂಥ ಒಂದು ಜೀವನ ಇರುತ್ತೆ. ನಿಮ್ಮ ತಂದೆ ತಾಯಿ ಮಕ್ಕಳು ಅವರು ಸಹ ನಿಮಗೂ ಸಹ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅವರು ಮತ್ತು ಅವ್ರ ಜೀವನ ಹೇಗೆ? ಇದೆಲ್ಲ ಸ್ವಲ್ಪ ಮನದಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ಯಾವುದೇ ರೀತಿಯಾದಂತಹ ಅನಾಹುತಗಳಿಗೆ ಎಡೆ ಮಾಡಿಕೊಡ್ಬೇಡಿ. ಯಾಕಂದರೆ ಬಸ್ಸುಗಳಾಗಿರ್ಬೋದು, TT, ಈ ವಾಟರ್ ಟ್ಯಾಂಕ್ ಗಾಡಿಗಳು ಇವೆಲ್ಲನೂ ಅಷ್ಟೇ ಒಂದು ರೀತಿಯಾಗಿ ನಮ್ಮನ್ನು ಯಾರು ಕೇಳೋರೇ ಇಲ್ವೇನೋ, ಅಥವಾ ನಮಗೇನು ಇದರಿಂದ ನಮ್ಮನ್ನು ಯಾರು ಕೇಳೋರು, ಆದರೆ ಆಗಲಿ ಬಿಡು ಅನ್ನೋ ಒಂದು ನೆಗ್ಲಿಜೆನ್ಸಿಯಾಗಿ ಗಾಡಿಗಳನ್ನ ಓಡಿಸೋದು ಸಹ ನಾವು ನೋಡ್ತಾ ಇದ್ದೀವಿ. ಇದೆಲ್ಲ ಒಂದು ರೀತಿ ಎಲ್ಲೋ ಒಂದು ಕಡೆ ಅವ್ರಿಗೂ ತೊಂದರೆನೇ ಅಥವಾ ಅವರಿಂದ ಇನ್ನೊಬ್ರಿಗೂ ಸಹ ತೊಂದರೆ. ಈ ಒಂದು ನೋವನ್ನು ಭರಿಸುವಂತಹ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ಡ್ರೈವರ್ಗಳಿಗೂ ಸಹ ಅಷ್ಟೇ ಹೇಳೋದು, ನಿಮಗೂ ಸಹ ಕುಟುಂಬ ಇದೆ, ಅದ್ರ ಬಗ್ಗೆ ಕೂಡ ಗಮನ ಕೊಡಿ. ಆದಷ್ಟು ಓವರ್ಟೇಕ್ ಮಾಡೋದಾಗಲಿ, ಸ್ಪೀಡಾಗಿ ಹೋಗೋದಾಗಲಿ ಇದನ್ನೆಲ್ಲ ಮಾಡಬೇಡಿ. ಇದು ಒಂದು ರೀತಿಯಾದಂತಹ ನೋವಿನ ಸಂಗತಿ ಅಂತಲೇ ಹೇಳ್ಬೋದು. ಮತ್ತೆ ಈ ರೀತಿ ಘಟನೆಗಳಾಗದಂತೆ ನೋಡ್ಕೊಳ್ಳಿ, ಆದಷ್ಟು ಜಾಗರೂಕರಾಗಿ ಗಾಡಿಗಳನ್ನ ಓಡಿಸಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.